ನೈಋತ್ಯ ರೈಲ್ವೆಯ ಮೈಸೂರು ವಿಭಾಗದಿಂದ ಅರಸೀಕೆರೆ ರೈಲು ನಿಲ್ದಾಣದಲ್ಲಿ ರೈಲು ಅಪಘಾತದ ಅಣುಕು ಕಾರ್ಯಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ನೈಋತ್ಯ ರೈಲ್ವೆ ಪ್ರಧಾನ ಮುಖ್ಯ ಸುರಕ್ಷತಾ ಅಧಿಕಾರಿ ರಾಮಕೃಷ್ಣ, ರೈಲ್ವೆ ಮುಖ್ಯ ಸುರಕ್ಷತಾ ಇಂಜಿನಿಯರ್ ಬಾಲಸುಂದರ್, ವಿಭಾಗೀಯ ರೈಲ್ವೆಯ ಹೆಚ್ಚುವರಿ ವ್ಯವಸ್ಥಾಪಕ ವಿನಾಯಕ್ ಆರ್ ನಾಯ್ಕ್ ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ವಿಪತ್ತು ನಿರ್ವಹಣಾ ಅಣುಕು ಕವಾಯತು ಕಾರ್ಯಾಚರಣೆಯಲ್ಲಿ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ, ರಾಜ್ಯ ವಿಪತ್ತು ನಿರ್ವಹಣಾ ಪಡೆಯ ಸಿಬ್ಬಂದಿ, ರೈಲ್ವೆ, ವೈದ್ಯಕೀಯ, ಪೊಲೀಸ್ ಸಿಬ್ಬಂದಿ ಭಾಗಿಯಾಗಿದ್ದರು. ರೈಲು ಅಪಘಾತದ ವೇಳೆ ಜೀವಹಾನಿ ತಪ್ಪಿಸಲು ಕೈಗೊಳ್ಳುವ ಪ್ರಯಾಣಿಕರ ರಕ್ಷಣೆ, ಗಾಯಾಳನ್ನು ಆಸ್ಪತ್ರೆಗೆ ದಾಖಲಿಸುವುದು ಸೇರಿದಂತೆ ಇತ್ಯಾದಿ ಅಣುಕು ಕಾರ್ಯಾಚರಣೆ ನಡೆಸಿದರು.
ರಾಷ್ಟ್ರ
ಮೈಸೂರು ವಿಭಾಗದ ಹಿರಿಯ ವಾಣಿಜ್ಯ ಪ್ರಬಂಧಕ ಲೋಹಿತಾಶ್ವ, ಆಕಸ್ಮಿಕ ಅಪಘಾತ ಸಂದರ್ಭಗಳಲ್ಲಿ ಪ್ರಯಾಣಿಕರನ್ನು ರಕ್ಷಿಸುವ, ಸಾವು ನೋವು ತಪ್ಪಿಸುವ ಉದ್ದೇಶದೊಂದಿಗೆ ಅಣುಕು ಕಾರ್ಯಾಚರಣೆ ನಡೆಸಲಾಯಿತು ಎಂದರು.
ಮತ್ತೆ ಲೋಕಲ್ ಅಡ್ಮಿನಿಸ್ಟ್ರೇಷನ್ ಕೂಡ ಇದ್ರ ಭಾಗವಹಿಸಿದ್ದಾರೆ.
ಇದು ಮುಖ್ಯ ಉದ್ದೇಶ ಮುಂಜಾಗ್ರತಾ ಕ್ರಮ.
ಇದು ಮುಂಜಾಗ್ರತೆ ಕ್ರಮವಾಗಿ ನಾವು ಎಲ್ಲರಿಗೂ ತರಬೇತಿ ಕೊಡುವಂತದ್ದು, ಮತ್ತೆ ನಾವು ಯಾವ ಮಟ್ಟದಲ್ಲಿ ಸನ್ನದ್ಧವಾಗಿದ್ದೀವಿ ಅಂತ ನಮ್ಮನ್ನು ನಾವು ಇದು ತಿಳ್ಕೊಂಡಂತ ಒಂದು ಇದು. ಸೊ ಈ ಮೂಲಕ ನಮ್ಮ ಸಿಬ್ಬಂದಿಗಳು ಕೂಡ ಇದೊಂದು ಒಳ್ಳೆ ತರಬೇತಿ ಸಿಗುತ್ತೆ. ಸೊ ಇದು ನಾವು ಇಂಥ ಸಂದರ್ಭದಲ್ಲಿ ಮುಂದಕ್ಕೆ ಹೇಗೆ ನಾವು ತ್ವರಿತವಾಗಿ ಕಾರ್ಯನಿರ್ವಹಿಸಬಹುದು ಅನ್ನೋದ್ರ ಬಗ್ಗೆ ನಾವು ಇನ್ನೂ ಹೆಚ್ಚಿನಂತ ಒಂದು ಈ ಮೂಲಕ ನಾವು ಅದನ್ನ ಅನುಭವ ಪಡ್ಕೊಂಡಾಗ ಪ್ರಯತ್ನ ಮಾಡ್ತೀವಿ.
ಬೆಂಗಳೂರು ವಿಭಾಗದ NDRF ಮುಖ್ಯಸ್ಥ ಅಖಿಲೇಶ್ ಕುಮಾರ್, ರೈಲು ಅಪಘಾತದ ವೇಳೆ ಜೀವಹಾನಿ ತಪ್ಪಿಸುವುದು ಪ್ರಥಮ ಆದ್ಯತೆಯಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಅಣುಕು ಕಾರ್ಯಾಚರಣೆ ನಡೆಸಲಾಯಿತು. ಇದರಲ್ಲಿ ಕೇಂದ್ರ ಮತ್ತು ರಾಜ್ಯದ ವಿವಿಧ ಇಲಾಖೆಗಳ ಸಿಬ್ಬಂದಿ ಭಾಗಿಯಾಗಿದ್ದರು ಎಂದು ಹೇಳಿದರು.
उनको निकालने के लिए रेलवे की टीम और SDRF NDRF की टीम यहाँ पे बुलाई गई है, जिसमें NDRF की टीम को बताया गया है कि एक कोच में जो एसी का है उसमें से कुछ विक्टिम्स को निकालना है। तो NDRF की टीम ने साइड से और ऊपर से कट करके कमिलांग की मदद से विक्टिम्स को निकाल रहे हैं और उनको फर्दर ट्रीटमेंट के लिए हॉस्पिटल भेज रहे हैं।
SDRF ಉಪ ಆಯುಕ್ತ ಸತೀಶ್, ತುರ್ತು ಸಂದರ್ಭದಲ್ಲಿ ಸಿಬ್ಬಂದಿ ಏನು ಮಾಡಬೇಕು, ಯಾವ ರೀತಿ ಪರಸ್ಪರ ಸಹಕಾರದಿಂದ ಕಾರ್ಯಾಚರಣೆ ನಡೆಸಬೇಕು ಎಂಬ ಕುರಿತು ಅಣುಕು ಕಾರ್ಯಾಚರಣೆಯಲ್ಲಿ ಮಾಹಿತಿ ನೀಡಲಾಯಿತು ಎಂದರು.
ಇದರಿಂದ ನಮಗೂ ಒಂದು ಒಳ್ಳೆ ಅನುಭವ ಮತ್ತೆ SDRF NDRF ಒಟ್ಟಿಗೆ ಕೆಲಸ ಮಾಡೋದ್ರಿಂದ ನಾವು ಅವರಲ್ಲಿ ಏನು ಒಳ್ಳೆಯ ಇನ್ನು ಎಕ್ಸ್ಪರ್ಟ್ ಏನ್ ನಾವು ಕಾರ್ಯಾಚರಣೆಗೆ ಉತ್ತಮವಾದ ಅಂಶಗಳಿದಾವೆ ಅವನ್ನೆಲ್ಲ ತಗೊಳಕ್ಕೆ ನಮಗೊಂದು ಒಳ್ಳೆ ಅವಕಾಶ ಸಿಕ್ಕಿದೆ.